ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ಈ ಒಂದು ಅಕಾಡೆಮಿಕ್ ಇಯರ್ಗೆ ಪರೀಕ್ಷಾ ಪ್ರಶ್ನೆಗಳನ್ನು ಮುಂದುವರಿಸೋಣ. ನಿಮ್ಮ ಬದಲಾದ ಪರೀಕ್ಷಾ ಒಂದು ಸಿಲೆಬಸ್ ಪ್ರಕಾರ ಮೊದಲನೇ ಅಧ್ಯಾಯ ಏನಾಗಿದೆ ಅಂದರೆ ವಾಸ್ತವ ಸಂಖ್ಯೆಗಳಾಗಿದೆ. ಆ ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ ಈ ಹಿಂದೆ ಬಂದಿರತಕ್ಕಂಥ ಪ್ರಶ್ನೆಗಳು ಏನು ಅನ್ನೋದನ್ನು ಚರ್ಚೆ ಮಾಡ್ತಾ ಸಾಗೋಣ. ಇಲ್ಲಿ ಮೊದಲನೇದಾಗಿ 7 ಮತ್ತು 11ರ ಮಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ 7 ಮತ್ತು 11 ಇದರ ಮಸಾವನ್ನು ಕಂಡುಹಿಡಿಬೇಕಾಗಿದೆ. 7 ಮತ್ತು 11 ಎರಡನ್ನೂ ನಾವು ಗಮನಿಸಿದ್ರೆ ಎರಡೂ ಸಂಖ್ಯೆಗಳು ಎಂಥ ಸಂಖ್ಯೆಗಳಾಗಿದಾವೆ ಹೇಳ್ರಿ? ಅವಿಭಾಜ್ಯ ಸಂಖ್ಯೆಗಳದಾವೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳಿದ್ದು ಅಂದ್ರೆ ಅವುಗಳ ಮಸ ಏನಾಗಿರ್ತದ? 1 ಆಗಿರ್ತದೆ. ಯಾಕಂದ್ರೆ ಈಗ ನಾವು 7 ಒಡೆದು ಬರ್ದಿವಪ್ಪ ಅಂತಂದ್ರೆ ಇದನ್ನ ಹೆಂಗೆ ಬರಿಬೋದು? 1 ಗುಂಡ್ಲೆ 7 ಅಂತ ಬರಿಬೋದು. 11 ಹೆಂಗೆ ಬರಿಬೋದು ಅಂದ್ರೆ 1 ಗುಂಡ್ಲೆ 11 ಅಂತ ಬರಿಬೋದು. ಇಲ್ಲ ಇದು ಸಾಮಾನ್ಯ ಏನಾದ ನಮ್ಗೆ ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟಾಗ್ತದೆ? 1 ಆಗ್ತದೆ. ಇದೇನು ಬಿಡಿಸ್ಬೇಕಾಗಿಲ್ಲ, ನಿಮ್ಮ ತಿಳುವಳಿಕೆ ನಾ ಹೇಳಾಕತ್ತೀನಿ. ಆದ್ದರಿಂದ ಇಲ್ಲಿ ನೋಡ್ರಿ, 7 ಮತ್ತು 11ರ ಮಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರಲ್ಲ, ಇದಕ್ಕೆ ಉತ್ತರ ಎಷ್ಟು ಬರಿಬೇಕಲ್ಲ ನೀವು? ಮ ಸಾ ಅ ಈಕ್ವಲ್ ಟು ಎಷ್ಟು ಬರಿಬೇಕು? 1 ಅಂತ ಬರಿಬೇಕು. ಆಮೇಲೆ ಇನ್ನೊಂದು ನಿಮ್ಗೆ ಲಕ್ಷ್ಯ ಇರಲ್ಲ, ಹಂಗೆ ನಿಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಒಂದಾಗಿರ್ತೈತಿ, ಅದರ ಲಸ ಏನಾಗಿರ್ತೈತಿ? ಅವುಗಳ ಗುಣಲಬ್ಧ ಆಗಿರ್ತೈತಿ ಅಂತಕ್ಕಂಥದ್ದನ್ನು ತಾವುಗಳು ನೆನಪಿನಲ್ಲಿ ಇಟ್ಕೋಬೇಕು. ಇಲ್ಲಿ ಲಸ ಕೇಳಿದ್ರು ಅಂದ್ರೆ ಅವಾಗ ಏನು ಮಾಡಬೇಕು? 11 ಮತ್ತು 7 ಗುಣಿಸ್ಕೋಬೇಕು. ಅವಾಗ ಎಷ್ಟಾಗ್ತೈತಿ? 77 ಆಗ್ತೈತಿ. ಈಗ ಇಷ್ಟು ಉತ್ತರ ಇಷ್ಟು ಸಾಕಾಗ್ತದೆ. ಮುಂದಿನ ಒಂದು ಪ್ರಶ್ನೆ ಏನು ಬಂದದ ಅಂತ ನೋಡೋಣ. 5 ಪ್ಲಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಕ್ಕಂಥ ಪ್ರಶ್ನೆ. ಈ ಪ್ರಕಾರದ ಪ್ರಶ್ನೆ ಪರೀಕ್ಷೆಗೆ ಸಾಮಾನ್ಯವಾಗಿ ಕೇಳಿದಾರೆ. ಇದ್ರ ಬಗ್ಗೆ ತಮಗೆಲ್ಲ ಸರಿಯಾಗಿ ಗಮನ ಇರಲಿ. ಸರಿ, ಎಲ್ಲರೂ ನನ್ನ ಜೊತೆ ಬರಿತಾ ಸಾಗ್ರಿ. 5 ಪ್ಲಸ್ ವರ್ಗಮೂಲ 3 ಇದನ್ನು ಏನಂತ ಸಾಧಿಸಬೇಕಾಗೈತಿ? ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾಗೈತಿ. ಇದು ಮೊದಲು ಏನಂತ ನಾವು ಪರಿಗಣಿಸ್ಕೋಬೇಕಂದ್ರೆ ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಭಾಗಿಸ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. 5 ಪ್ಲಸ್ ವರ್ಗಮೂಲ 3 ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ ಎಂದು ಭಾವಿಸಿ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಭಾವಿಸ್ಕೊಂಡ್ವಿ ಅಂದ್ರೆ ಇದನ್ನು ಕಂಪಲ್ಸರಿ ಎ ಅಪಾನ್ ಬಿ ಅಥವಾ ಪಿ ಅಪಾನ್ ಕ್ಯೂ ರೂಪದಾಗ ಬರೆಯಕ್ಕೆ ಬರ್ಬೇಕಲ್ಲ. ಆದ್ದರಿಂದ ಬರೀ ಕೆಳಗ 5 ಪ್ಲಸ್ √3 ಈಕ್ವಲ್ ಟು ಏನು ಬರಿಬೇಕು ನೀವೀಗ? A divided by B, A upon B. ಇಲ್ಲೊಂದೆರಡು condition ಹೇಳಬೇಕು. ಬಿ ಏನಾಗಿರಬೇಕು? Not equal to 0 ಇರಬೇಕು. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಪರಸ್ಪರ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ ಅಂತಕ್ಕಂಥ ಕಂಡೀಷನ್ ಹೇಳ್ಬೇಕು. ಅಂದ್ರೆ ಅವು ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟರೆ ಬೇರೆ ಅದರಿಂದನೂ ಭಾಗ ಹೋಗಂಗಿಲ್ಲ ಅಂತಕ್ಕಂಥದ್ದು.
ಇಲ್ಲೇ ಎ ಮತ್ತು ಬಿ ಪರಸ್ಪರ ಸಹವಿಭಾಜ್ಯ, ಜೊತೆಗೆ ಎ ಮತ್ತು ಬಿ ಪೂರ್ಣಾಂಕಗಳಾಗಿರ್ತಾವೆ. ಇದು ನಿಮ್ಗೆ ಗಮನದಾಗಿರಲಿ. ಈಗ ನೋಡ್ರಿ, √3 ಈಕ್ವಲ್ ಟು ಬಿಡಿಸ್ಕೊಂಡ್ಬಿಡ್ರಿ ಇದನ್ನ. √3 ಈಕ್ವಲ್ ಟು ಬಿಡಿಸಿದ್ರೆ ಏನು ಬಂತು? A divided by B, A divided by B. ಈ 5 ಐತಲ್ಲ ಎಡಭಾಗದಾಗ, ಇದನ್ನ ಆ ಕಡೆ ಒಯ್ಯೋನು. ಅಂದ್ರೆ ಎಷ್ಟಾಗ್ತೈತಿ ಇದು? -5 ಆಗ್ತದೆ, -5 ಆಗ್ತದೆ. ನೀವು ಇಲ್ಲೇ ತಪ್ತಾರೆ, ಕೆಲವ್ರು ಹಂಗೆ ಕನ್ಕ್ಲೂಷನ್ ಬರೀತೀರಿ. ಇದನ್ನ ಸರಿಯಾಗಿ ಬಿಡಿಸಿ ಇಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಐತಿ. ಇಲ್ಲಿ √3 ಹಂಗೆ ಇಡ್ರಿ, √3 ಹಂಗೆ ಇಡ್ರಿ. ಇದು ಲಸ ತಗೋರಿ. ಈಗ ಇಲ್ಲಿ ಏನಾಗ್ತೈತೆ ನಮ್ಗೆ? ಲಸ ಬಿ ಲಸ ಆಗ್ತದ. 5 ಮೈನಸ್ ಎಷ್ಟು ಬರಿ, ಸಾರಿ, ಎ ಮೈನಸ್ ಎಷ್ಟು ಬರಿಬೇಕು ನಾನು? 5 ಬಿ ಆಗ್ತದೆ, 5 ಬಿ ಆಗ್ತದೆ. ಇಲ್ಲಿ ನೋಡ್ರಿ, √3 ಇದು ನಿಮಗೆ ಈಗಾಗಲೇ ಗೊತ್ತೈತಿ, ಅಭಾಗಲಬ್ಧ ಸಂಖ್ಯೆ ಅಂತೇಳಿ. ಇದ್ರ ಕೆಳಗೆ ನೇರವಾಗಿ ಅಭಾಗಲಬ್ಧ ಸಂಖ್ಯೆ ಅಂತ ಬರೀರಿ. ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಆಮೇಲೆ ನಡುವೆ ಈಕ್ವಲ್ ಟು ಐತಿ, ಸದ್ಯಕ್ಕೆ ಇಡುನು ಈಕ್ವಲ್ ಟು. ಈಗ ಎ ಮತ್ತು ಬಿ ನಿಮಗೆ ಏನದಾವು? ಪೂರ್ಣಾಂಕಗಳದಾವು. ಹಾಗಾಗಿ ಎ ಮೈನಸ್ 5 ಬಿ ಒಂದು ಪೂರ್ಣಾಂಕ ಬರಬೇಕು, ಬಿ ಇನ್ನೊಂದು ಪೂರ್ಣಾಂಕ. ಅಂದ್ರೆ ಎರಡು ಪೂರ್ಣಾಂಕಗಳ ಅನುಪಾತ ಐತೆ ಅದಂತಂದ್ರೆ ಈ ಬಲಭಾಗ ನಿಮ್ಗೆ ಏನಾಯ್ತು ಹೇಳ್ರಿ? ಭಾಗಲಬ್ಧ ಸಂಖ್ಯೆ ಆತ ಇಲ್ಲ ಅದು? ಅದಕ್ಕೆ ಏನು ಮಾಡ್ರಿ? ಭಾಗಲಬ್ಧ ಸಂಖ್ಯೆ ಅಂತ ಬರೀ. ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ. ಈಗ ನೋಡ್ರಿ, ಅಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಏನೈತಿ? ಭಾಗಲಬ್ಧ ಸಂಖ್ಯೆ ಬಂದೈತಿ. ಇದು ಸಾಧ್ಯ ಐತೆನಾ? ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ನಮ್ಮ ಪರಿಕಲ್ಪನೆ ನಾವೇನು ಆರಂಭಕ್ಕೆ ಅಂದ್ಕೊಂಡಿದ್ದೇವಲ್ಲ ಅದು ಸಾಧ್ಯ ಇಲ್ಲ. ನಾವು ಏನು ಅಂದ್ಕೊಂಡಿವಿ ಆರಂಭಕ್ಕೆ? ಇಲ್ಲಿ ನೋಡ್ರಿ, ಆದ್ದರಿಂದ 5 ಪ್ಲಸ್ ವರ್ಗಮೂಲ 3 ಏನಂತ ಪರಿಗಣಿಸಿದೆವು? ಭಾಗಲಬ್ಧ ಸಂಖ್ಯೆ ಅಂತ ಪರಿಗಣಿಸಿದೆವು. ಆದ್ದರಿಂದ 5 ಪ್ಲಸ್ ವರ್ಗಮೂಲ 3, 5 ಪ್ಲಸ್ ವರ್ಗಮೂಲ 3 ಏನಲ್ಲ? ಭಾಗಲಬ್ಧ ಸಂಖ್ಯೆ ಅಲ್ಲ, ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕದು? ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ಬೇಕು. ಆದ್ದರಿಂದ 5 ಪ್ಲಸ್ ವರ್ಗಮೂಲ 3 ಒಂದು ಏನಾಗಿದೆ? ಅಭಾಗಲಬ್ಧ ಸಂಖ್ಯೆಯಾಗಿದೆ. ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ, ಸಂಖ್ಯೆ ಆಗಿದೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅರ್ಥ ಆಯ್ತಲ್ಲ ನಿಮ್ಗೆ ಇದೆಲ್ಲ ಹೇಳಿದ್ದು? ಸರಿ, ಇವಾಗ ನಾವು ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. ಸಾರಿ, 5 ಪ್ಲಸ್ ವರ್ಗಮೂಲ ಬರೋ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ, ಸಾಧಿಸಿದ್ವಿ, ಇದು ಪೂರ್ಣ ಆಯ್ತು. ಇಲ್ಲಿ ಮುಂದಿನ ಒಂದು ಪ್ರಶ್ನೆ ಏನು ಬಂದಿದೆ ಅಂತ ನೋಡ್ರಿ. 12, 15 ಮತ್ತು 21ರ ಲಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. 12, 15 ಮತ್ತು 21. 12ರ ಅಪವರ್ತನಗಳನ್ನು ತಗೋಬೇಕು ನೀವು. 12 ಹೆಂಗೆ ತಗೋತೀರಿ? ಎರಡರಲ್ಲಿ ಹಚ್ಕೊಡ್ರಿ. ಎರಡು ಎಷ್ಟಲೇ? 2 ಆರ್ಲೆ 12. ಇದನ್ನು ಬರೀರಿ, ಹಿಂಗೆ ಅಗದಿ ಸರಳ ಐತಿದ, ಆದ್ರೆ ಬರೀರಿ ಇದನ್ನ. 2 ಮೂರ್ಲೆ, ಆಮೇಲೆ ಎಷ್ಟ? 3 ಒಂದ್ಲೆ.
12ರ ಅಪವರ್ತನಗಳನ್ನ ತಕೊಂಡೆ. ಇನ್ನು 15 ಹೆಂಗೆ ಬರೀತೀರಿ? ಎರಡ್ಲೆ ಅಂತೂ ಭಾಗ ಹೋಗಂಗಿಲ್ಲ. ಆಮೇಲೆ ಎಷ್ಟು ತೊಗೋಬೇಕು? 3 ತೊಗೋಬೇಕು. 3 5ಲೆ 15, 5 1ಲೆ 5. ಆಮೇಲೆ ಅದ್ರ ನಂತರ ಏನೈತೆ ನೋಡ್ರಿ, 21 ಐತಿ. 21 ಹೆಂಗೆ ತಗೋಬೇಕು? 3 7ಲೆ 21, 7 1ಲೆ 7. ಈಗ ಮೂರು ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳಿಗೆ ನಾನು ಅಪವರ್ತನಗಳನ್ನು ಬರ್ಕೊಂಡೆ. ಇನ್ನೇನು ಮಾಡೋಣ? ಗುಣಾಕಾರ ರೂಪದಾಗ ಬರೀ. 12 ಈಕ್ವಲ್ ಟು ಹೆಂಗೆ ಬರ್ಯಾಕೆ ಬರ್ತೈತಿ? 2 ಗುಂಡ್ಲೆ 2 ಗುಂಡ್ಲೆ ಎಷ್ಟು? 3. ಆಮೇಲೆ 15 ಈಕ್ವಲ್ ಟು 3 ಗುಂಡ್ಲೆ 5. ಆಮೇಲೆ 21 ಈಕ್ವಲ್ ಟು ಎಷ್ಟು ಬರೀತೀರಿ? 3 ಗುಂಡ್ಲೆ ಎಷ್ಟು ಬರೀತೀರಿ? 7 ಬರೀತೀರಿ. ಇಲ್ಲಿ ನೋಡ್ರಿ, 2 ಗುಂಡ್ಲೆ 2, 2 2 ಸಲ ಐತಲ್ಲ, 2ರ ಘಾತ 2 2, 3ರ ಘಾತ ಎಷ್ಟು? 1. ಇದಂತೂ ಈಗಾಗಲೇ ಸರಳ ರೂಪದೊಳಗೆ ಐತಿ. ಇದು ಸರಳ ರೂಪದೊಳಗೆ ಐತಿ. 3 ಗುಂಡ್ಲೆ 5 ಅಂತ ಇರಲಿ. ಇಷ್ಟ ಅರ್ಥ ಆತಲ್ಲ ಎಲ್ಲರಿಗೂ? ಸರಿ, ಈಗ ನೋಡ್ರಿ, ನಿಮ್ಗೆ ಲಸ ತಗೊಳತ್ನಾಗ ಸಾಮಾನ್ಯ ಅಪವರ್ತನಗಳನ್ನ ತಗೋಬೇಕು. ಘಾತ ಲಸ ತಗೊಳತ್ನಾಗ ಘಾತ ಹೆಚ್ಚಿಂದ ಹಿಡಿಬೇಕು. ಇಲ್ಲಿ 2ರ ಘಾತ 2 ಐತಿ. ಇಲ್ಲಿ ಸಾಮಾನ್ಯ ಯಾವ್ದಾವ ನೋಡ್ರಿ, 3 ಸಾಮಾನ್ಯ ಐತ್ಲಾ. ಇಲ್ಲಿ ನೋಡಿ, 3ರ ಘಾತ 1, ಇಲ್ಲೂ 3ರ ಘಾತ 1 ಐತಿ, ಇಲ್ಲೂ ಏನೈತೆ ಹೇಳ್ರಿ, 3ರ ಘಾತ 1 ಐತಿ, ಏನೋ ಇಲ್ಲ ಅಂದ್ರೆ. ಆದ್ದರಿಂದ ನಾನೇನು ಬರಿತಾ ಇದ್ದೀನಿ? ಲ ಸ ಅ ಬರಿತಾ ಇದ್ದೀನಿ. ಲ ಸ ಅ ಈಕ್ವಲ್ ಟು ನೋಡ್ರಿ, ಸಾಮಾನ್ಯ ಅಪವರ್ತನಗಳನ್ನು ಪರಿಗಣಿಸಿದ್ದೇನೆ ನಾನು. ಸಾಮಾನ್ಯ ಅಪವರ್ತನಗಳಲ್ಲಿ 3 ಬಂದಿದೆ. ಇಲ್ಲಿ ಎಲ್ಲದಕ್ಕೂ ಘಾತ ಒಂದ ಐತಿ, 3 ಬರ್ಕೊಂಡ್ರಿ. ಒಂದು ವೇಳೆ ಘಾತ ಈಗ ನಿಮ್ಗೆ ಒಂದು ಯಾವ್ದಾರೆ 3ರ ಘಾತ 2 ಇತ್ತು ತಿಳ್ಕೊಡ್ರಿ, ಇನ್ನೊಂದು 3ರ ಘಾತ 1 ಐತಿ, ಒಂದು ಬರೀ 3ರ ಘಾತ ಇಲ್ಲ 3ರ ಘಾತ 4 ಒಂದು ಐತಿ ಅಂತ ತಿಳ್ಕೊಡ್ರಿ. ಅವಾಗ ಲಸ ಏಟ್ ಹಿಡಿಬೇಕಿದ್ರದ? 3ರ ಘಾತ 4. ಲಸ ತೆಗಿತ್ನಾಗ ಘಾತ ಹೆಚ್ಚಿಂದ ಹಿಡಿಬೇಕು, ನೆನಪಿಟ್ಕೋರಿ. ಲಸ ತೆಗಿತ್ನಾಗ ಘಾತ ಹೆಚ್ಚಿಂದ ಹಿಡಿಬೇಕು, ಮಸ ತೆಗಿತ್ನಾಗ ಕಡಿಮೆ ಹಿಡಿಬೇಕು, ಕಡಿಮೆ ಹಿಡಿಬೇಕು. ಇದು ನಿಮ್ಮ ಲಕ್ಷ್ಯದೊಳಗೆ ಇರಲಿ. ನಾ ಹೇಳಿರ್ತಕ್ಕಂಥ ಹಿಂಟ್ ಸ್ವಲ್ಪ ನೆನಪಿಟ್ಕೋರಿ. ಈಗ ನೋಡ್ರಿ, ಈಗ ಸಾಮಾನ್ಯ ಅಪವರ್ತನಗಳನ್ನು ತಗೊಂಡ್ವಿ. ಇನ್ನು ಸಾಮಾನ್ಯವಲ್ಲದ ಅಪವರ್ತನಗಳನ್ನು ಕೂಡ ಇದ್ರೊಳಗೆ ತಗೋಬೇಕು. ಸಾಮಾನ್ಯ ಇರಲಾರ್ದು ಯಾವ್ಯಾವ ಅದಾವು? 2 ಘಾತ 2, ಇಲ್ಲಿ ಎಲ್ಲೂ ಇಲ್ಲ ಕಾಣಿಸ್ತಾ ಇಲ್ಲ, ಅದನ್ನ ಬರ್ಕೋರಿ. 2ರ ಘಾತ 2 ಇಟ್ಕೋರಿ. ಆಮೇಲೆ ಎಷ್ಟು ತಗೋಬೇಕು? 5 ತಗೋಬೇಕು, 5 ತಗೋರಿ. ಆಮೇಲೆ ಮುಂದೆ ಎಷ್ಟೈತಿ ನೋಡ್ರಿ, 7 ಐತಿ. ಇವೆಲ್ಲ ಗುಣಸೋಣ. ಈಗ 3 ಹಂಗ ಇರಲಿ, 3 ಗುಂಡ್ಲೆ 4 ಗುಂಡ್ಲೆ ಎಷ್ಟು? 5 ಗುಂಡ್ಲೆ 7, 5 ಗುಂಡ್ಲೆ 7. ಇವೆಲ್ಲ ಗುಣಿಸ್ರೆ ಎಷ್ಟಾಕೈತೆ ನೋಡ್ರಿ. 3 4 12, 12 5 60, 67 400 ಎಷ್ಟಾಯಿತು? 420, 420. ಲಾಸ್ಟ್ ಉತ್ತರ ಎಷ್ಟು? 420. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಮೂರು ಸಂಖ್ಯೆಗಳ ಲಸ ಎಷ್ಟಾಯಿತು? 420 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅರ್ಥ ಆಯ್ತಾ? ನೀ ಹೇಳಿಲ್ಲ ಚೋಲ ಸರ್, ಹೇಳಿ.
ಮುಂದೆ ನೋಡಿ, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನ ಏನು ಕೇಳಿದಾರೆ ಅವರು? ಮಸಾವನ್ನು ಕೇಳಿದ್ದಾರೆ, ಮಸಾವನ್ನು ಕೇಳಿದ್ದಾರೆ. ಇಲ್ಲಿ 3 ಮತ್ತು 5 ಇವೆರಡು ಎಂತಹ ಸಂಖ್ಯೆಗಳದಾವ ಅನ್ನೋದನ್ನು ಬರೇ ಗಮನಿಸೋದೈತಿ. ಎರಡು ಅವಿಭಾಜ್ಯ ಸಂಖ್ಯೆಗಳದಾವಿಲ್ಲ? ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಏನಾಗಿರ್ತೈತಿ? ಒಂದಾಗಿರ್ತೈತಿ. ಯಾಕಂದ್ರೆ ಏನೂ ಸಾಮಾನ್ಯ ಇಲ್ಲ ಅವು, ಅಲ್ಲಿ ಏನೂ ಸಾಮಾನ್ಯ ನಿಮ್ಗೆ ತೆಗಿಲಿಕ್ಕೆ ಆಗೋದಿಲ್ಲ, ಬೇರೆ ಇತರೆ ಯಾವ ಸಂಖ್ಯೆಯಿಂದ ಭಾಗನೂ ಹೋಗೋದಿಲ್ಲ. ಹೀಗಾಗಿ ಅವೆರಡು ಎಂತಹ ಸಂಖ್ಯೆಗಳಾಗಿದ್ದಾವೆ? ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವೆ. ಅವಿಭಾಜ್ಯ ಸಂಖ್ಯೆಗಳ ಮಸ ಯಾವಾಗಲೂ ಎಷ್ಟಾಗಿರ್ತೈತಿ? ಒಂದಾಗಿರ್ತೈತಿ. ಹಾಗಾಗಿ ನಿಮ್ಗೆ ಉತ್ತರ ಏನಾಗ್ತದ? ಎ 1 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅರ್ಥ ಆಯ್ತಾ ಇಷ್ಟು? ಇನ್ನು ಮುಂದೆ ನೋಡಿ, 3 ಪ್ಲಸ್ ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ. ಅದು ಆರಂಭಕ್ಕೆ ಹೇಳಿದ್ರೆ ನೀವು 23ನ ಕರೆಕ್ಟ್ ಐತೆ, ಯಾಕಂದ್ರೆ 22ಕ್ಕೆ ವಾಸ್ತವ ಸಂಖ್ಯೆ ಇರಲಿಲ್ಲ. 22ದಾಗ ಕೋವಿಡ್ ಸಲುವಾಗಿ ಅದನ್ನ ಏನು ಮಾಡಿದ್ರು ಅಂದ್ರೆ ಬಿಟ್ಟಿದ್ರು ಈ ಟಾಪಿಕನ್ನು, ಅದಕ್ಕೆ ಅದು ಕಂಡು ಬಂದಿಲ್ಲ. ಅದು ಹಾಕಿ ಟೈಟಲ್ ಕರೆಕ್ಟ್ ಅದ. 3 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಅದು ನೋಡ್ರಿ, 3 ಪ್ಲಸ್ ಆಗಲೇ ಇಂಥದ್ದು ಮಾಡಿದಿರಿ ನೀವು, ಮತ್ತು ಅದನ್ನ ರಿಪೀಟ್ ಮಾಡೋದೈತೆ. ಸ್ವಲ್ಪ ಅಂಕಿ ಸಂಖ್ಯೆ ಬೇರೆ ಇರ್ಬೋದು. 3 ಪ್ಲಸ್ √2 ಈಕ್ವಲ್ ಟು ಹಾಕ್ಬೇಡ್ರಿ, ಏನಂತ ಬರಿಬೇಕು ಹೇಳ್ರಿ? ಒಂದು ಏನಂತ ಬರಿಬೇಕು? ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. 3 ಪ್ಲಸ್ √2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಸಂಖ್ಯೆ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಳ್ಳೋಣ, ಅಂದುಕೊಳ್ಳೋಣ. ಯಾವುದು? 3 ಪ್ಲಸ್ √2 ಇದು ಭಾಗಲಬ್ಧ ಸಂಖ್ಯೆ ಆಗೋದ್ರಿಂದ, ಆದ್ದರಿಂದ ಇದನ್ನು ಯಾವ ರೂಪದಲ್ಲಿ ಬರಿಬೇಕು ನಾವು? 3 plus √2 equal to A upon B ರೂಪದಲ್ಲಿ ಬರಲಿಕ್ಕೆ ಸಾಧ್ಯ ಆಗಬೇಕು. ಬಿದ ಬೆಲೆ 0 ಇರಬಾರ್ದು. ಎ ಮತ್ತು ಬಿ ಎರಡು ಪೂರ್ಣಾಂಕಗಳು ಮತ್ತು ಎ ಮತ್ತು ಬಿ ಸಹ ಅವಿಭಾಜ್ಯ. ಎ ಮತ್ತು ಬಿ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅರ್ಥ ಆಯ್ತಾ? ಪರಸ್ಪರ ಸಹ ಅವಿಭಾಜ್ಯ. ಇನ್ನೂ ಅಕ್ಯುರೇಟ್ ಆಗಿ ಅಂದ್ರೆ ಪರಸ್ಪರ ಸಹ ಅವಿಭಾಜ್ಯ ಅಂತ ಬರೆದ್ರೆ ಒಳ್ಳೆಯದು. ಇಲ್ಲೇನೂ ಮಾಡಂಗಿಲ್ಲ, √2 ಎಡಕ ಉಳಿಸ್ಕೊಳ್ಳೋದ, ಉಳ್ದದ ಏನು ಮಾಡೋದು? ಬಲಗಡೆ ಪಕ್ಷಾಂತರ ಮಾಡೋದು. ಬರೆಯಾಕತ್ತೀರಿ ಎಲ್ಲರೂ, ಫಾಲೋ ಮಾಡತ್ತೀರಿ? √2 ಇಲ್ಲೇ ಉಳಿಸ್ಕೋರಿ, √2 ಇಲ್ಲೇ ಉಳಿಸ್ಕೋರಿ. ಎ ಅಪಾನ್ ಬಿ ಐತಿ ಇಲ್ಲಿ, 3 ಆ ಕಡೆ ಕಳ್ಸೋಣ. ಎಷ್ಟಾಯ್ತು ನೋಡ್ರಿ? -3 ಆತು. ಎಲ್ಲ ಗೊತ್ತಾ ನಾ ಹೇಳಿದ್ದ? ಇನ್ನು ಮೇಲೆ √2 equal to, √2 equal to A minus 3b, A minus 3b divided by ಎಷ್ಟು ಬರಿಬೇಕು? ಬಿ ಬರಿಬೇಕು. A minus 3b divided by B. ಈಗ √2 ಕೆಳಗಡೆ ಏನು ಬರಿತೀರಿ? ಅಭಾಗಲಬ್ಧ ಅಂತ ಬರಿಬೇಕು. ಇದು ಎಂತಹ ಸಂಖ್ಯೆ ಆಗಿದೆ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಅನ್ನೋದು ನಿಮ್ಗೆ ಗೊತ್ತಾಯ್ತು, ಅಭಾಗಲಬ್ಧ ಸಂಖ್ಯೆ. ಆಮೇಲೆ ಎರಡನೇದು ಬಲಭಾಗದಾಗ ನೋಡ್ರಿ, A minus 3b upon B ಐತಿ. ಇದು ಎಂತಹ ಸಂಖ್ಯೆ ಆಗಿದೆ? ಭಾಗಲಬ್ಧ ಸಂಖ್ಯೆ ಆಗಿದೆ. ಇಲ್ಲಿ ಏನು ಬರೀರಿ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಬರೀರಿ, ಭಾಗಲಬ್ಧ ಸಂಖ್ಯೆ. ಈಗ ಒಂದು ಅಭಾಗಲಬ್ಧ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆಗೆ ಸಮನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಹೆಂಗ್ ಬರೀರಿ? ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ. ಅಥವಾ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಗಣಿತೀಯ ಶಬ್ದ ಅಂದ್ರೆ ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತ ಬರಿಬೇಕು. ಅದು ಸುಮ್ಮ ಕಠಿಣ ಆಗ್ತೈತಿ, ಹಿಂಗೆ ಇರಲಿ ರೂಢಿ ನಿಮ್ಗೆ. ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದ್ರೆ ಇದರ ಅರ್ಥ ಇಲ್ಲಿ ನೋಡಿ, ಇದು ಸಾಧ್ಯವಿಲ್ಲ ಅಂದ್ರೆ 3 + √2 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ದು ಮೊದಲು, ಅದು ಅಲ್ಲ ಅನ್ನಂಗೆ. ಆದ್ದರಿಂದ 3 + ವರ್ಗಮೂಲ 2 ಏನಲ್ಲ, ಭಾಗಲಬ್ಧ ಸಂಖ್ಯೆ ಅಲ್ಲ. ನೋಡು, ತೀರ್ಮಾನಗಳನ್ನ ಸರಿಯಾಗಿ ಬರಿಬೇಕಂದ್ರೆ ಮಾರ್ಕ್ಸ್ ಸಿಗ್ತಾವ, ಇಲ್ಲಾಂದ್ರೆ ಸಿಗುದಿಲ್ಲ. ಆದ್ದರಿಂದ 3 + ವರ್ಗಮೂಲ 2 ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತಕ್ಕಂಥದ್ದ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಎಂತಹ ಸಂಖ್ಯೆ ಆಗಬೇಕು? ಅಭಾಗಲಬ್ಧ ಸಂಖ್ಯೆ ಆಗಬೇಕು. ಆದ್ದರಿಂದ 3 + √2, 3 + √2 ಒಂದು ಏನಾಗಿದೆ? ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಅರ್ಥ ಆಯ್ತಾ? ಬಹಳ ಸರಳ ಇದೆ ಪ್ರಶ್ನೆ. ಇಂಥ ಪ್ರಶ್ನೆಗಳನ್ನು ಬಹಳಷ್ಟು ಸಲ ಕೇಳಿದಾರ, ಸರಿಯಾಗಿ ಮಾಡಿ. ಮುಂದಿನ ಒಂದು ಪ್ರಶ್ನೆ ಏನು ನೋಡು, ಲಸ ಮತ್ತು ಮಸಗಳ ನಡುವಿನ ಸಂಬಂಧದ ಮೇಲೆ ಪ್ರಶ್ನೆ ಬಂದಿದೆ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳು ಕ್ರಮವಾಗಿ 3 ಮತ್ತು 60 ಆಗಿದೆ. ಮಸವನ್ನು ಶಾರ್ಟ್ಕಟ್ನಾಗ ಎಚ್ ಅಂತ ಬರೀ ನಾವು, ಎಚ್ ಅದ್ರ ಬೆಲೆ ಏನು ಕೊಟ್ಟಿದ್ದಾರೆ, ಎಷ್ಟಾಗಿದೆ ನೋಡ್ರಿ, ಎಚ್ ಈಕ್ವಲ್ ಟು ಎಷ್ಟಾಗಿದೆ, 3 ಆಗಿದೆ. ಹಾಗಾಗಿ ಎಷ್ಟು ಬರ್ಕೊಲ್ಲ ಇಲ್ಲಿ, ಎಚ್ ಈಕ್ವಲ್ ಟು 3. ನೀವು ಬರೆಯಾಕತ್ತೀರ ನನ್ನ ಜೊತೆ, ಎಚ್ ಈಕ್ವಲ್ ಟು 3 ಬರೀ. ಮುಂದೆ ಏನು ಹೇಳಿದಾರೆ ನೋಡಿ, ಮತ್ತು ಲಸ ಅಂದ್ರೆ ಎಲ್ ಸಂಕೇತ ಎಲ್ ಕೊಡ್ರಿ, ಎಲ್ ಈಕ್ವಲ್ ಟು ಎಷ್ಟಿದೆ, ಲಸ ಎಷ್ಟಿದೆ, 60 ಆಗಿದೆ, 60 ಬರೆಯೋಣ. ಆಮೇಲೆ ಒಂದು ಸಂಖ್ಯೆಯು 12, ಒಂದು ಸಂಖ್ಯೆ ಏನೈತಲ್ಲ ಅದನ್ನೇನು ತಗೊಳ್ಳೋಣ, ಎ ತಗೊಳ್ಳೋಣ. ಎಷ್ಟು ತಗೊಳ್ಳೋಣ, 12. ಇನ್ನೊಂದು ಸಂಖ್ಯೆಯನ್ನು ಕಂಡು ಹಿಡೀರಿ ಅಂದ್ರೆ ಇನ್ನೊಂದು ಸಂಖ್ಯೆ ಹೆಂಗೆ ತಗೋತೀರಿ, ಬಿ, ಅದನ್ನು ಕ್ವಶನ್ ಮಾರ್ಕ್ ಇಡು. ನಿಮಗೆಲ್ಲ ಮಸ ಮತ್ತು ಲಸಗಳ ನಡುವಿನ ಸಂಬಂಧ ಏನಂತ ಗೊತ್ತದ? ಏನದು? ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಅಂದ್ರೆ A into B equal to ಏನಾಗಿರ್ಬೇಕು, ಎಚ್ ಇಂಟು ಎಲ್ ಅಂತಕ್ಕಂಥದ್ದನ್ನು ಸ್ಮರಿಸ್ಕೋಬೇಕು. ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ನೋಡ್ರಿ, ಬಿ ಬೆಲೆ ಎರಡನೇ ಸಂಖ್ಯೆ ಬೇಕಾಗಿದೆ. ಬಿ ಈಕ್ವಲ್ ಟು ಏನು ಬರಿಬೇಕು, H into L divided by ಏನು ಬರಲಿ, ಎ ಬರಿಬೇಕು, ಬಿ ಬರಿಬೇಕು, ಡಿವೈಡೆಡ್ ಬೈ ಎ ಬರಿಬೇಕು. ಎಚ್ನ ಬೆಲೆ ಎಷ್ಟಾಗಿದೆ, 3 ಆಗಿದೆ. ಎಲ್ ಬೆಲೆ ಎಷ್ಟಾಗಿದೆ, 60 ಆಗಿದೆ. ಆಮೇಲೆ ಎ ಬೆಲೆ ಎಷ್ಟಾಗಿದೆ, 12 ಆಗಿದೆ. ಸರಿನಾ? 12 ಅಂತ ತುಂಬೋಣ ಇಲ್ಲಿ. 12 ಒಂದ್ಲೆ 12 ಐದ್ಲೆ, 3 ಐದ್ಲೆ ಎಷ್ಟು, 15. ಅಂದರೆ ಇನ್ನೊಂದು ಸಂಖ್ಯೆ ಎಷ್ಟಾಯ್ತು ನಮಗ, 15 ಆಯ್ತು. ಆದ್ದರಿಂದ ಇನ್ನೊಂದು ಸಂಖ್ಯೆ ಅದು ಯಾವುದು ಅಂತಂದ್ರೆ ಬಿ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, 15 ಅಂತಕ್ಕಂಥದ್ದನ್ನು ನೋಡ್ತೀವಿ.
ಅತ್ಯಂತ ಸುಲಭ, 2 ಅಂಕಗಳಿಗೆ ಪ್ರಶ್ನೆ ಬಂದಿದೆ. ಇದರೊಳಗೆ ಏನು ಕಷ್ಟ ಇದೆ? ಸಂಬಂಧವನ್ನು ನೆನಪಿಡಬೇಕು, ಬೆಲೆ ತುಂಬಬೇಕು, ಸುಲಭೀಕರಣ ಮಾಡಬೇಕು. ಬಹಳ ಸುಲಭ ಇದೆ. ಅಂತಹ ಕಠಿಣತೆ ಅಥವಾ ಕ್ಲಿಷ್ಟತೆ ಏನೂ ಇಲ್ಲ ಇದರೊಳಗೆ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಮತ್ತೆ ಸೇಮ್ ಆಗಲೇ ಬಂದಿತ್ತಲ್ಲ, 5 ಪ್ಲಸ್ √3 ಹೌದಿಲ್ಲ, ಅದು ಆಗಲೇ ಬಂದಿದ್ದು. ಮತ್ತೊಂದು ಸಲ ಬಿಡಿಸ್ತಾ ಹೋಗ್ರಿ, ಏನೇ ರಿಪೀಟ್ ಆಗಬೇಕದು. 5 ಪ್ಲಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸಿದ್ರಿ ಅಂತಂದ್ರೆ 5 ಪ್ಲಸ್ √3 ಈಕ್ವಲ್ ಟು, ಸ್ವಲ್ಪ ಕ್ವಿಕ್ ಆಗಿ ಬರಿತಾ ಹೋಗ್ರಿ, ರಿಪೀಟ್ ಇದೆ, a upon b, b not equal to 0, b not equal to 0, a ಮತ್ತು ಬಿ ಪರಸ್ಪರ, ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯವಾಗಿವೆ. ಎಷ್ಟು ಬರ್ರಿ ಸಾಕು, ಸಹ ಅವಿಭಾಜ್ಯ. ಸ್ವಲ್ಪ ಕ್ವಿಕ್ ಬರೆದ್ರೆ ಒಳ್ಳೆಯದು, ರಿಪೀಟೇಷನ್ ಇದೆ ಇದು. ಈಗ ತಾನೇ ಎರಡು ಲೆಕ್ಕ ಅಂತ ಮಾಡಿದ್ದೀವಿ, ಮತ್ತು ಇದೇ ಸೇಮ್ ಲೆಕ್ಕ ಈಗ ಹಿಂದಕ್ಕೆ ಮಾಡಿದ್ದೀವಿ. ಈಗ ನೋಡ್ರಿ, ಮುಂದೇನು ಮಾಡ್ಬೇಕು ನಾನೀಗ? √3 equal to, √3 equal to a upon b, a upon b minus ಎಷ್ಟು? 5, a upon b minus 5 ಅಂದರೆ √3 equal to, √3 equal to a minus 5b divided by ಎಷ್ಟು? B. A minus 5b divide by b. ಎಡಭಾಗದಲ್ಲಿ √3ಯ ಕೆಳಗಡೆ ಏನು ಕಾಣಕತ್ತದ? √3ಯ ಕೆಳಗಡೆ ನೋಡ್ರಿ, ನಿಮ್ಗೆ ಸೊಳ್ಳೆನೂ ಒಂದಿಷ್ಟು ಪಾಠ ಮಾಡ್ತಾ. ಹಾಂ ನೋಡ್ರಿ, √3 ಕೆಳಗಡೆ ಏನು ಬರಿಬೇಕು ನಾನು? ಅಭಾಗಲಬ್ಧ ಅಂತ ಬರಿಬೇಕು. √3 ನಮಗೆಲ್ಲ ಗೊತ್ತು, ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಆಮೇಲೆ ಈಕ್ವಲ್ ಟು ನಡುವೆ ಐತಿ ಈಗಾಗಲೇ ಬಂದದ್ದು, ನೆಕ್ಸ್ಟ್ ಸ್ಟೆಪ್ ಹಿಂದಿನ ಸ್ಟೆಪ್ನಾಗ ಬಂದೈತೆ, ಅದನ್ನ ಇಟ್ಕೋರಿ ಹೆಂಗಿದ್ದಂಗೆ. ಈಕ್ವಲ್ ಟು ಏನು ಬರಿಬೇಕಿದು? ಬಲಭಾಗದಲ್ಲಿದೇನೋ ಭಾಗಲಬ್ಧ ಸಂಖ್ಯೆ, ಬಲಭಾಗಲದ್ದು ಭಾಗಲಬ್ಧ ಸಂಖ್ಯೆ. ಆದರೆ ಇದು ಸಾಧ್ಯ ಐತೆನಾ? ಸಾಧ್ಯ ಐತೇನಿದು? ಇಲ್ಲಲ್ಲ. ಹಾಂ, ಆದರೆ ಇದು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ, ಸಾಧ್ಯ ಇಲ್ಲ ಅಂದಮೇಲೆ 5 ಅಲ್ಲ, 5 ಪ್ಲಸ್ √3, 5 ಪ್ಲಸ್ √3 ಏನಂತ ಹೇಳೋರು? ಭಾಗಲಬ್ಧ ಸಂಖ್ಯೆ ಹೌದಂತ ಹೇಳೋರು, ಇಲ್ಲ ಅಂತ ಹೇಳೋರು? ಆದ್ದರಿಂದ 5 ಪ್ಲಸ್ √3 ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಎಂಥ ಸಂಖ್ಯೆ ಆಗಬೇಕು? ಅಭಾಗಲಬ್ಧ ಸಂಖ್ಯೆ ಆಗಬೇಕು. ಆದ್ದರಿಂದ 5 ಪ್ಲಸ್ ವರ್ಗಮೂಲ 3 ಒಂದು ಒಂದು ಏನು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನೋದನ್ನು ತಾವೆಲ್ಲ ಅರ್ಥೈಸ್ಕೋಬೇಕು. ಇಷ್ಟು ಸಮರ್ಥನೆಯನ್ನು ಕೊಟ್ಬಿಟ್ರೆ ನಿಮಗೆ ಸರಿಯಾಗಿ 2 ಅಂಕಗಳು ಸಿಕ್ಕೇ ಸಿಗ್ತವೆ. ಮತ್ತೆ ಜನರಲ್ ಪ್ರಶ್ನೆ ಇದೆ. ಈಗಾಗಲೇ ಈ ಪ್ರಕಾರದ ಪ್ರಶ್ನೆ ಬಂದಿತ್ತು, ಅಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ರು. ಇಲ್ಲಿ ಬರೀ ಹಂಗೆ ಡೈರೆಕ್ಟ್ ಕೇಳಿದಾರೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಆಗ್ತಾ ಫಸ್ಟ್ ಕೇಳಿದೆ ನಾನು ನಿಮಗೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಎಷ್ಟಾಗಿರ್ತದ? ಒಂದಾಗಿರ್ತದೆ. ಹೀಗಾಗಿ ಉತ್ತರ ಎಷ್ಟಾಗ್ತದ? ಸಿ 1 ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಒಂದಾಗಿರ್ತದೆ. ಮತ್ತೊಂದು ಪ್ರಶ್ನೆ ರಿಪಿಟೇಷನ್, 2 + √3 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸೋದು. ಬರ್ಕೋರಿ ಎಲ್ಲರೂ. 2 + √3, 2 + √3 ಏನಂತ ತಗೋಬೇಕು? ಒಂದು ಏನಂತ ಬರೆಯೋಣ? ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಯಾವುದು? 2 + √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸೋಣ. 2 + √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸಿದ್ರಿ ಅಂದ್ರೆ ಇದಕ್ಕೊಟ್ಟು ಏನು ಬರಿಬೇಕು ನಾವು? ಎ ಡಿವೈಡೆಡ್ ಬೈ ಬಿ ಬರಿಬೇಕು. ಬಿ ಇಲ್ಲಿ ಏನಾಗಿರಬಾರ್ದು? 0 ಆಗಿರಬಾರ್ದು. B not equal to 0. A ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಪರಸ್ಪರ ಸಹ ಅವಿಭಾಜ್ಯ. ಅರ್ಥ ಆಯ್ತಾ ಇದು? ಈಗ ಮುಂದಿನ ಹಂತದಲ್ಲಿ √3 ಎಡಭಾಗದಲ್ಲಿ ಉಳಿಸ್ಕೋಬೇಕು. √3 equal to ಏನು ಬರೀತೀರಿ? ಎ ಡಿವೈಡೆಡ್ ಬೈ ಬಿ, ಎರಡು ಆ ಕಡೆ ತಗೋರಿ, ಎಷ್ಟಾಯಿತು? -2 ಆಯಿತು. A divided by B -2 ಅಂದರೆ √3 equal to A minus ಎಷ್ಟು ಬರೆಯೋಣ? 2b. A minus 2b divided by ಏನು ಬರೀತೀರಿ? ಬಿ ಬರೀತೀರಿ. √3 ಕೆಳಭಾಗದಲ್ಲಿ ಏನನ್ನು ಬರಿಬೇಕು? ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. ಅಭಾಗಲಬ್ಧ ಸಂಖ್ಯೆ. ಬಲಭಾಗದಲ್ಲಿ ಇದೆಲ್ಲ ಬಲಭಾಗದ ಭಾಗ ಎಲ್ಲನೂ ಏನಾಗೈತೆ? ಭಾಗಲಬ್ಧ ಪರಿಮಾಣ ಆಗೈತೆ. ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ. ಆದರೆ ಯಾವಾಗಲೂ ಒಂದು ಅಭಾಗಲಬ್ಧ ಸಂಖ್ಯೆಯು ಭಾಗಲಬ್ಧ ಸಂಖ್ಯೆಗೆ ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಏನು ಹೇಳೋದಂದ್ರೆ ಇದು ಸಾಧ್ಯವಿಲ್ಲ ಅಂತ ಹೇಳ್ರಿ. ಮುಂದೆ ನಾನು ಸ್ಪೇಸ್ ಬಿಟ್ಕೊಂಡಿಲ್ಲ, ಇಲ್ಲೇ ಬರೀತೀನಿ ನೋಡಿ. ಭಾಗಲಬ್ಧ ಸಂಖ್ಯೆ ಆದರೆ ಏನು ಬರಿಬೇಕು? ಇದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ, ಇದು ಸಾಧ್ಯ ಇಲ್ಲ ಅಂದಮೇಲೆ ಏನಾಗಬೇಕು? ಆದ್ದರಿಂದ 2 ಪ್ಲಸ್ ಎಷ್ಟು? √3 ಒಂದು. ನೋಡ್ರಿ, ಆರಾಮ ಏನು ಪರ ತೊಗೊಂಡಿದ್ದಿಲ್ಲ ಐತೆ ನೋಡ್ರಿ ಮೇಲೆ ಭಾಗಲಬ್ಧ ಸಂಖ್ಯೆ ಅಂತ ತಗೊಂಡಿದ್ರಿ. ಆದ್ದರಿಂದ 2 ಪ್ಲಸ್ ವರ್ಗಮೂಲ 3 ಒಂದು
ಭಾಗಲಬ್ಧ ಸಂಖ್ಯೆ ಅಲ್ಲ.
ಭಾಗಲಬ್ಧ ಸಂಖ್ಯೆ ಅಲ್ಲ, ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕದು? ಅಭಾಗಲಬ್ಧ ಸಂಖ್ಯೆ ಆಗ್ಬೇಕಲ್ಲ. ಆದ್ದರಿಂದ ತೀರ್ಮಾನ, ಕೊನೆಯ ತೀರ್ಮಾನ 2 ಪ್ಲಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆಯಾಗಿದೆ ಅನ್ನುವ ತೀರ್ಮಾನವನ್ನು ಸರಿಯಾಗಿ ನಿರೂಪಿಸಬೇಕು. ನೀವು ಸರಿಯಾಗಿ ತೀರ್ಮಾನಗಳನ್ನು ಬರೆದ್ರೆ ಮಾತ್ರ ಮಾರ್ಕ್ಸ್ ಸಿಗ್ತವ. ಇಲ್ಲಿ ಸುಲಭೀಕರಣ ಮಾಡ್ಕೊಳ್ಳೋತ್ನಾಗೂ ಸರಿಯಾಗಿ ಮಾಡ್ಕೋಬೇಕು, ಇವು ಕಂಡೀಷನ್ಸನ್ನು ಸರಿಯಾಗಿ ಹೇಳಬೇಕು. ಸ್ವಲ್ಪ ಥಿಯರಿ ಬೇಸ್ಡ್ ಕ್ಯಾಲ್ಕುಲೇಷನ್ಸ್ ಹೆಚ್ಚಿಲ್ಲ ಇಲ್ಲಿ, ಥಿಯರಾಟಿಕಲಿ ಅದನ್ನು ಹೇಳ್ತಾ ಹೋಗ್ಬೇಕು ಸರಿಯಾಗಿ, ಒಂದು ಕ್ರಮದೊಳಗೆ ಅದನ್ನು ಹೇಳ್ತಾ ಹೋಗ್ಬೇಕು. ಆ ಹೇಳ್ತಕ್ಕಂಥ ಕ್ರಮ ಸರಿ ಇರಲಿಲ್ಲ ಅಂದ್ರೆ ನಿಮ್ಗೆ ಏನಾಗ್ತದೆ, ತೊಂದರೆ ಆಗ್ತದೆ. ಸರಿ, ಮುಂದಿನ ಪ್ರಶ್ನೆ. ಇಂಥ ಪ್ರಶ್ನೆ ಆಗಲೇ ಮಾಡಿದ್ದೀವಿ, ಬಹುಶಃ ಆಗಲೇ ಮಾಡಿದ್ದು ಸೇಮ್ ಆಯ್ತು ನೋಡ್ರಿ, ಸೇಮ್ ಎಕ್ಸಾಮ್ಗೆ ರಿಪೀಟ್ ಆಗೈತಿ. ಮತ್ತೊಂದು ಸಲ ಬರ್ಕೋರಿ, ರಿಪೀಟ್ ಮಾಡ್ರಿ ಮತ್ತೊಂದು ಸಲ. ಅದೇನಲ್ಲ, ಈ ಹಿಂದೆ ಬಂದೈತೆ ಅಂದ್ರೆ ಮತ್ತೊಂದು ಬಿಡಿಸಬಾರ್ದಂತ ಏನೂ ಇಲ್ಲ, ಮತ್ತೊಂದು ಸಲ ಬಿಡಿಸ್ರಿ ಅದು. ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳು ಬರ್ಕೊಡ್ರಿ ಪಟ್ನ. ಎಚ್ ಈಕ್ವಲ್ ಟು 4 ಬರೀರಿ, ಲಸ ಎಲ್ ಈಕ್ವಲ್ ಟು ಎಷ್ಟು ಬರೀತೀರಿ? 60. ಒಂದು ಸಂಖ್ಯೆ ಎ ಈಕ್ವಲ್ ಟು 12 ಆದರೆ ಏನು ಕೇಳ್ತಾನೆ? ಬಿ ಅನ್ನ ಕೇಳ್ತಾನೆ. B equal to question mark ಇರಲಿ. ನಿಮಗೆ ಮಸ ಕೊಟ್ಟಿದ್ರು ಲಸ ಕೊಟ್ಟಿದ್ರು ಬರ್ಕೊಂಡ್ರಿ. ಆಮೇಲೆ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆಯನ್ನು ನಾವು ಏನು ಮಾಡಬೇಕಾಗಿದೆ? ಕಂಡು ಹಿಡಿಬೇಕಾಗಿದೆ. ಸರಿ, ಇವಾಗ ಏನು equal to A into B equal to, A into B equal to ಏನು? ಎಚ್ ಇಂಟು ಎಲ್ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. A into B equal to H into L ಆಗೋದ್ರಿಂದ ಬಿ ಈಕ್ವಲ್ ಟು ಏನಾಕತಿ? H into L divided by ಎಷ್ಟು? A. H into L divided by A. ಎಚ್ನ ಬೆಲೆ ಎಷ್ಟೈತೆ ನೋಡ್ರಪ್ಪ? 4. ಎಲ್ನ ಬೆಲೆ ಎಷ್ಟಿದೆ? 60 ಇದೆ. ಎನ ಬೆಲೆ ಎಷ್ಟಿದೆ? 12 ಇದೆ. ಎನ ಬೆಲೆ 12 ಇದೆ. 12 ಒಂದ್ಲೆ 12, ಐದ್ಲೆ 4 ಐದ್ಲೆ ಎಷ್ಟು ಬಂತು? 20 ಬಂತು. ಹೀಗಾಗಿ ಇನ್ನೊಂದು ಸಂಖ್ಯೆ ಬಿ ಈಕ್ವಲ್ ಟು ಎಷ್ಟು ಬಂತು? 20 ಅಂತಕ್ಕಂಥದ್ದನ್ನು ನಾವೆಲ್ಲ ನೋಡ್ತೀವಿ. ಆಗಲೇ ಮಾಡಿದ್ದೀವಿ ಲೆಕ್ಕ, ಪುನರಾವರ್ತನೆ ಆಗಿದೆ. ನಿಮ್ಗೆ ಯಾವುದೇ ಪರೀಕ್ಷಾ ಪ್ರಶ್ನೆಗಳನ್ನು ಬಿಡಿಸ್ತಾ ಇರಲಿ ನೀವು, ಅದು ಹಿಂದೆ ಬಂದೈತೆ ಬಿಡಂತ ಹೇಳಿ ಬಿಟ್ಟು ಹೋಗೋದನ್ನು ರೂಢಿ ಇಟ್ಕೋಬೇಡ. ಪರೀಕ್ಷಾ ಪ್ರಶ್ನೆಗಳನ್ನ ಬಿಡ್ಸಾಕತ್ತೀರಂದ್ರೆ ಅದು ಪರೀಕ್ಷೆಗೆ ಬಂದೈತಪ್ಪ ಈ ಅಕಾಡೆಮಿಕ್ ಏರಿಯಾ ಅಂದ್ರೆ ಅದನ್ನ ಬಿಡಿಸೋದು, ರಿಪೀಟ್ ಇರಲಿ, ರಿವಿಷನ್ ಆದಷ್ಟು ನಿಮ್ಗೆ ಏನಾಗ್ತದೆ? ಪರ್ಫೆಕ್ಟ್ ಆಗ್ತದೆ.